ಮಕ್ಕಳಿಗೆ ಲೇಬರ್ ಕಾರ್ಡ್ ಇದ್ದಂತವರಿಗೆ ಏನು ಸೌಲಭ್ಯಗಳನ್ನ ಸರ್ಕಾರ ಘೋಷಣೆ ಮಾಡಿತ್ತು, ಎಂತ ಅನ್ಯಾಯ ಮಾಡಿದೆ, ನಮಗೆ ನೀವು ಕೊಟ್ಟಿಲ್ಲಲ್ಲ. ನಮ್ಮ ಮಕ್ಕಳು ಇವತ್ತು ಸಾಲಿ ಹೋಗೋದು ಬಿಟ್ಟು ನಮ್ಮ ಜೊತೆ ಕೆಲಸಕ್ಕೆ ಬರುವ ಪರಿಸ್ಥಿತಿಗೆ ನೀವು ಕೆಡವಿರಿ. ಇದನ್ನ ಹೆಂಗೆ ಎದುರಿಸ್ಬೇಕು ಇದನ್ನ? ಇವತ್ತು ನಮಗೆ ಗೋಳಾಡೋದೊಂದೇ ಅಲ್ಲ ಅಲ್ವಾ? ಅದನ್ನೆಲ್ಲದನ್ನು ನೀವು ಮೀರಿ ಹಾಗಿದ್ರೆ ಇದನ್ನು ಪಡ್ಕೊಳ್ಳೋದು ಹೆಂಗೆ? ಅದನ್ನ ಇಲ್ಲಿ ಈ ಸಮ್ಮೇಳನದ ಮೂಲಕ ನೀವು ಪಡ್ಕೊಳ್ಳಕ್ಕೆ ಬಂದಿದ್ದೀರಿ, ಹೋರಾಟದ ವಿಚಾರವನ್ನ ತಗೊಂಡು ಹೋಗಕ್ಕೆ ಬಂದಿದ್ದೀರಿ. ಈ ವಿಚಾರವನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ನಾಯನು ಆಯ್ದ ಪ್ರತಿನಿಧಿಗಳು ಬಂದಿದ್ದೀರಿ. ನೀವು ಈ ವಿಚಾರನ ತಗೊಂಡು ಹೋಗಿ ಅಲ್ಲಿ ಮತ್ತೆ ನೀವು ದೀಪ ಹಚ್ಚಬೇಕಾಗ್ತದೆ. ಬಿ ಬ್ಯಾಕ್ಗ್ರೌಂಡ್ ಒಳಗ, ಹಿನ್ನೆಲೆ ಒಳಗ ಕಟ್ಟಡ ಕಾರ್ಮಿಕರು ನಾವಿಲ್ಲಿ ಆಲ್ಮೋಸ್ಟ್ ಒಂದು 15 ದಿನ, 15 ದಿನ ಈ ಸಮ್ಮೇಳನದ ತಯಾರಿಗೆ ಎಲ್ಲಾ ಕಡೆನೂ ಸಹಿತ ನಮ್ಮ ಎಲ್ಲಿ ಘಟಕಗಳದಾವು, ನಾನು ಒಂದೊಂದು ಊರ ಹೆಸರು ಹೇಳ್ಕೊತ ಹೋದ್ರೆ ಅದು ಸ್ವಲ್ಪ ದೊಡ್ಡ ಪಟ್ಟಿನೇ ಆಗ್ತತಿ.
ಅವರ ಹಿತಾಸಕ್ತಿನ ಕಾಪಾಡುವ ಬದಲಿಗೆ ಇವತ್ತು ಅವರು ತಗೊಂಡಿರ್ತಕ್ಕಂಥ ಕೆಲವು ನಿರ್ಧಾರಗಳು ಬಹಳ ಗಂಭೀರವಾದಂತ ಸಮಸ್ಯೆಗಳನ್ನ ಹುಟ್ಟುಹಾಕಿದೆ. ಅದರ ವಿರುದ್ಧ ಒಂದು ರಾಜ್ಯ ರಹಿತ ಹೋರಾಟವನ್ನ ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ, ಆ ಕಾರ್ಮಿಕ ವಿರೋಧಿ ನೀತಿಗಳನ್ನ ಸೋಲ್ಸೋದಕ್ಕೆ, ಹಿಮ್ಮೆಟ್ಟಿಸೋದಕ್ಕೆ ಇವತ್ತು ನಾವು ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡಬೇಕಾಗಿದೆ, ನಿರ್ಧಾರಗಳನ್ನ ಕೈಗೊಳ್ಳಬೇಕಾಗಿದೆ, ಎಂತ ಒಂದು ಹೋರಾಟ ಮಾಡಬೇಕಾಗಿದೆ ಅಂತ ನಾವು ಚರ್ಚೆ ಮಾಡಬೇಕಾಗಿದೆ. ಸಮಸ್ಯೆಗಳು ನಿಮ್ಗೆ ಗೊತ್ತಿದೆ, ಸಮಸ್ಯೆಗಳನ್ನ ಪಟ್ಟಿ ಮಾಡೋದು ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಇಂಥ ಸಮಸ್ಯೆಗಳು ಇವತ್ತು ನಮ್ಮ ಮುಂದೆ ಇದಾವೆ ಅಂತ ಹೇಳಿದ್ರೆ, ಯಾಕಿದಾವೆ ಈ ಸಮಸ್ಯೆಗಳು, ಯಾಕೆ ಬರ್ತವೆ ಈ ಸಮಸ್ಯೆಗಳು, ಇಲ್ಲಿ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.